ಅಂತೂ ಇಂತೂ ನಾ ಮೆಚ್ಚಿದ ಹುಡುಗಿ ಜೊತೆನ ನನ್ನ ಮದುವೆ. ಎಲ್ಲ ನನ್ನ ಹೆಣ ಅಡ್ಡ ಒಯ್ತಾರ ಅಂತ ಹೇಳ್ದಿದ್ ನಾನು. ಅಡ್ಡ ಹೆಂಗ್ ಒಯ್ತಾರ, ಸೀದಾ ಒಯ್ತಾರ ಈಗ. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ. ಏ ಹೇ ಹೇ, ಆಹಾ ಹಾ, ಲಾ ಲಾ ಲಾ, ಹ್ಮ್ ಹ್ಮ್. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ. ಯಾರಿಗೆ ಯಾರೆಂದು ವಿಧಿ ಬರೆದಿರುವ ಎಂದು. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ.
ಅಂತೂ ಇಂತೂ ಮದ್ವೆ ಆತಲ್ಲ?
ಆತ.
ಆದ್ರ ಇವತ್ತು ನಿನ್ನ ಹತ್ರ ಒಂದು ಕಠೋರವಾದ ಸತ್ಯ ಹೇಳ್ಬೇಕು ಅಂತ ತೀರ್ಮಾನ ಮಾಡಿನ.
ಬಾಳ ಕೇಳಿನ.
ಆ?
ನಡಿ ಮನಿ ನಡಿ.
ಯಾಕ?
ಯಾಕ? ಅಲ್ಲ, ಅಲ್ಲೇ ಹೇಳಕಂತ ನಡಿ.
ಇಲ್ಲ, ಇಲ್ಲಿ ಹೇಳ್ತೀನಿ, ಆಮೇಲೆ ಮನೆ ಕರ್ಕೊಂಡು ಹೋಗು.
ಹೇಳ, ಏನು?
ಹೇಳ.
ಹೇಳ.
ನೀವು ನೊಂದ್ಕೋಬಾರ್ದು.
ನಾನು ಅನ್ಕೊಳ್ಳಲ್ಲ.
ನೀವು ಅಳಬಾರ್ದು.
ನಾನು ಅಳಲ್ಲ.
ನೀವು ಸಿಟ್ಟಾಗ್ಬಾರ್ದು.
ನಾನು ಸಿಟ್ಟಾಗಲ್ಲ.
ನೀವು ಹೊಯ್ಕೋಬಾರ್ದು.
ಅಬ್ಬಾ, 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 ಅಬ್ಬಾ. ಸಮಾಧಾನ ಆತ? ಹೇಳಿ. ನೀವು ಹೊಯ್ಕೊಳ್ತಾನೆ ಬಿಡೋದು ಗೊತ್ತೈತೆ ನಂಗೆ.
ಮದುವೆಗೆ ಮುಂಚೆ
ಮದುವೆಗೆ ಮುಂಚೆ
ನಾನೊಬ್ಬನ ಪ್ರೀತಿ ಮಾಡ್ತಿದ್ದೆ ಕಣ್ರಿ.
ಬಡೀತೆ ಸಿಡಿಲು, ಒಡೆಯಿತೆ ಗ್ಲಾಸು. ಮದುವೆಗಿನ ಮುಂಚೆ ನೀನು ಒಬ್ಬನ್ನ ಲವ್ ಮಾಡ್ತಿದ್ದಿ. ಏನಿದ್ರ ಅರ್ಥ? ಯಾಕೆ ನನಗೆ ಮೊದಲ ಹೇಳಿಲ್ಲ? ಉದ್ರಾಕ್ಷಿ, ಉದ್ರಾಕ್ಷಿ, ಪ್ರೀತಿ ಅರ್ಥ ಮಾಡ್ತಿದ್ಯಲ್ಲ, ಮತ್ತೇನು ಮಾಡಿಲ್ಲಲ್ಲ. ನನ್ನ ಉದ್ರಾಕ್ಷಿ ನೀನು.
ರುದ್ರಾಕ್ಷಿ.
ಆಯ್ತು ಬಿಡು, ಪ್ರೀತಿ ಮಾಡಿಯಲ್ಲ, ಮಾನವ ಸಹಜ ಧರ್ಮ ಅದು. ಮರ್ತು ಬಿಡು, ಹೋಗು ನಡಿ. ಅವ ಯಾರು ಅಂತ ನಾನು ಕೇಳಬಹುದಾ?
ಅವನ್ ಬೇರೆ ಯಾರು ಅಲ್ಲ ರೀ, ನಿಮ್ಮ ಜೊತೆಯಲ್ಲಿ ಇದ್ದು ನೀವು ಕುಡಿಯುವ ಹಾಲಿನಲ್ಲಿ ವಿಷ ಬೆರೆಸಿದವನು ಬೇರೆ ಯಾರು ಅಲ್ಲ, ಐಸ್ಮಾರ ಬಾಬ್ಯ.
ಇದು ಬಡಿಯಿತೆ ಸಿಡಿಲು, ಒಡೆಯಿತೆ ಗ್ಲಾಸು. ಬಾಬ್ಯಾ, ಇಡೀ ಊರಿಗೆ ಐಸು ತಿನಿಸಿ ನನ್ನ ಬುಡಕ ಐಸ್ ಇಟ್ಟೆಲ್ಲ. ಹಾ, ಆ ಬಾ ಬಿಡು ಹೋಲೆ ಕಡೆ.
ಕರೀಲ.
ಬಂದ ಬಿಟ್ಟಾನ.
ಮದ್ವೆ ಆಗೈತಿ ಆಗೈತಿ, ಬೆನ್ನೆ ಹತ್ಯಾನ ನನಗೆ.
ಅಯ್ಯೋ, ಹ್ಞೂ, ಕರಿ ಹೋಲೆ.
ಮಾದೇಶ!
ಅವನೇನು ಹಾಳೆ ಆರ್ಸಕ ಹಚ್ಚಿದೆ?
ಎಲ್ಲಿದೆಯೋ?
ಅವನು.
ಎಲ್ಲಿದೆಯೋ? ಮಾದೇಶ! ಎಲ್ಲಿದೆಯೋ?
ಇಲ್ಲೇ ಇದೀನಿ. ನಾ ಯಾರು? ಇಲ್ಲಿ ಯಾಕೆ ಬಂದೆ? ಇವರೆಲ್ಲ ಯಾರು? ನೀನು ನೀನು ಗಂಟಿ ಗಂಗೆ ಅಲ್ಲ?
ಮೂರು ಎರಡು ಹೇಳ್ತಾವ.
ಅಕ್ಕಿ ರುದ್ರಾಕ್ಷಿ ಅಲ್ಲ?
ಹೌದು.
ನೀನು ಅಕ್ಕಿ ಕೊಳ್ಳಿ ಯಾರ ತೊಲಿ ಬಂಗಾರ ಚೈನ್ ಹಾಕಿದ್ದಿಲ್ಲ.
ಏ ಹಂಗ ಹೇಳಿ. ಹೌದು.
ಥು,
ಮತ್ತ ನೀನು ಅನ್ನ.
ನನಗೇನು ನೆನಪ ಆಗ್ವಲ್ತಲ್ಲ.
ಉಳಿಸಿದೇನಲ್ಲಿ? ಹಾ.
ಏನಾಗ್ಯದ ನನಗ?
ಯಾರು ಬಡದಾರ್ಲಿ ಮೊಸರಿಗೆ ಟ್ಯಾಟೋ? ಇದು ಮದರಂಗಿ.
ಒಂದನೇದು
ಆಮೇಲೆ ವಿಮಲ.
ವಿಮಲ.
ಹಾ. ಕಾಮಾಕ್ಷಿ, ಗೋದಾವರಿ, ಸಂಧ್ಯಾ.
ಸಂಧ್ಯಾ. ಮುಂದಿನ ಸಲ ಹೇಳ್ತಿಲ್ಲ ನಿನಗ. ಮೊನ್ನೆ ನಾನು ಬೀಳ್ಬಾರ್ದ ಇದು.
ಕಾವ್ಯಾನ್ ಬಿಡು.
ಮೊನ್ನೆ ನಾನು ಅವರಪ್ಪ ನಿನ್ ಬಡದಿ ಗೊತ್ತನ? ಹೋಗ್ಬೇಕ ಅಂಟಿ ಕಣ್ಣು ಹೊಡೆದು ಓಡೋಗ್ಬಿಟ್ಲಪ್ಪ. ಸಿಕ್ತು ಬ್ಯಾಟ್ ಅಂತ ಸೀದಾ ಮನ್ಯಾಗ ಹೋಗಿ ಕುಂತ್ಯ. ಅಕ್ಕಿ ಹಿರಿಯ ಮಗ ಬಂದು ಯಾವ ಬೇ ಇವ ಯಾರು ಬೇ ಅಂತ ಕೇಳಿದ. ನಾ ಸುಮ್ಮನೆ ಇರ್ಬೇಕಿಲ್ಲ ಮಗ. ನಾಪ ನಿಮ್ಮಪ್ಪ ಅಂದೆ. ನೋಡು, ಹಿಂಗ ಹೊಡೆದಲ್ಲಿ ಅವ ನನಗ ನೆಲಕ್ಕೆ ಹಾಕಿ ತಿಕ್ಕಿ ರೋಡ್ನ್ಯಾಗ ಒಗದಿದ್ದ. ಮತ್ತೆ ಹೆಣ್ಮಕ್ಳು ನೋಡಿದ್ರು, ಇವನಲ್ಲ ಇವನಲ್ಲ ಅಂತ ಹೊಡೆದ್ರು ನೋಡ್ಲಿ. ಅವ್ರ ಹೆಸರೆಲ್ಲ ಹಾಕಿ ಸರ್ಕಲ್ ಹಾಕಿ ಕಳಿಸ್ಯಾರ ನನಗ. ರೆಕಾರ್ಡ್ಗಳು ಭಾಳ ಅದಾವ ನನ್ನ. ನಾ 10 ವಯಸ್ಸಾಗಿದ್ದಾಗ 20 ವರ್ಷದಕ್ಕಿನ್ ಲವ್ ಮಾಡಿದ್ದೆ.
20ಕ್ಕಿದ್ದಾಗ.
30 ವರ್ಷಕ್ಕಿನ್ ಲವ್ ಮಾಡಿದ್ದೆ.
ಈಗ 25 ಐತಲ್ಲ.
50ರದ ಒಂದ್ ಐತೆ ಅಲ್ಲ.
ಯಾರು?
ನಿಮ್ಮವ್ವ ರುದ್ರಾಕ್ಷಿ.
ಎರಡು ಎಬ್ಬಿಸ್ಬೇಡ.
ನಡಿ.
ಒಂದ.
ಮದುವೆ ಆಗ್ಬಿಡೋಣ ನಡಿ, ಹೋಗ್ಬಿಡೋಣ.
ನನ್ನ ಮದುವೆ ಆಗತ್ತೋ?
ಯಾರವ ನಿನ್ ಕೊಳ್ಳಿ ತಾಳಿ ಕಟ್ಟಿದವ?
ನನ್ನ ಆಸೆಗಳ ಚೌಕಂಡು, ಈ ಭೂಮಿಯೇ ನನ್ನ ಕಾಲ್ಚೆಂಡು.
ನಂಗೇನು ನೆನಪ ಆಗವಲ್ತಲ್ಲ. ನೀ ಹೆಂಗ್ ಕೆಟ್ಟಿದ್ಲೆ ತಾಯಿ ಡೊಕ್ಕರ್ಕೆ ಬಜ್ಜಿ?
ಹಿಂಗಲೇ ಡೊಂಗ್ನ ಕೊಡ್ತ.
ಹಂಗಂದ್ರ?
ಕಳ್ಳನ ಮಗನ.
ಅಯ್ಯ, ಮದುವೆ ಆಗೈತಲ್ಲ, ಎಂತದಿದ್ರು ನೀನ್ ಹೇಳ್ತೀನಲ್ಲಪ್ಪ. ಆದ್ರ ನನ್ನ 4 ಎಕರೆ ಹೊಲ ಅರ್ಧ ತೊಲಿ ಉಂಗ್ರ ಕೊಟ್ಟು ಬಿಡ ಅಂತೇಳಿ ಸುಮ್ಮ ಹೋಗ್ಬಿಡ್ತೀನಿ ನಾ. ಅವೇ ಕೊಟ್ಟು ಬಿಡು ಸುಮ್ಮ.
ಅಣ್ಣ, ಈ ನಿನ್ನ ಪುಟ್ಟ ತಂಗಿಗೆ ಮದುವೆಗೆ ಕೊಟ್ಟ ಕಾಣಿಕೆಯನ್ನ ಮತ್ತೆ ಹೊಳ ಕೇಳ್ತೀಯಣ್ಣ?
ಲಕ್ಷ ಗಂಟ್ಲೆ ನಿನಗ್ ಕೊಟ್ಟು ನಿನ್ನ ಕೈಲೆ ನಾ ಅಣ್ಣ ಅನಿಸ್ಕೊಳ್ಳಿ, ಎಂತ ದೊಡ್ಡ ತಿಂಡಿರ್ಬೇಕಲ್ಲ ನಾನು. ಹೋಗ್ಲಿ ಬಿಡ, ಅವನು ದುಡ್ಡನ ಹೋಗೈತಿ, ಕಟ್ಟಿಗೆ ಯಾಕೆ ಜಗಳ ಮಾಡಿ ನಾನು. ಆದ್ರೆ ನಿನಗೆ ಇನ್ನೊಂದು ಆಫರ್ ಕೊಡ್ತೀನಿ. ಇನ್ನ 2 ಎಕರೆ ಹೊಲ, ನೀರಾವರಿ ಜೊತೆಗೆ 4 ಗಾಲಿ ಒಂದು ಟ್ಯಾಕ್ಟರ್ ಕೊಡಿಸ್ತೀನಿ. ಒಂದ ಒಂದ್ಸಲ, ಒಂದ ಒಂದ್ಸಲ ಆಕಿ ಕೈಲ ನನಗೆ ಮಾವ ಅನಿಸ್ಬಿಡು, ಹೋಗ್ಬಿಡ್ತೀನಿ ಸುಮ್ಮನೆ.
ಮಾವ ಅನ್ ಮಾವ.
2 ಎಕರೆ ನೀರಾವರಿ.
ನನಗ ಮಸಾರಿದ್ರು ನಡೀತೈತಿ ಅನ್ನ.
ಅನ್ನಲ್ಲ, ಮತ್ ಹೊಳ ಮೇಲೆ ಹತ್ತಾನ ನಂಗೆ.
ಹೊಳ್ಳಿ ಯಾಕೆ ಬೆನ್ನ ಹತ್ತ? ಸೀದಾ ಬೆನ್ನ ಹತ್ಲಿ ಅವ. ಮತ್ತೆ ಯಾಕೆ ಹೊಳ್ಳಿ ಬೆನ್ನ ಹತ್ತಾನ? ಅವ ಯಾರು? ನಮ್ಮಪ್ಪ ಅವ. ನಮ್ಮಪ್ಪ ನಿನಗೇನಕ್ಕನ? ಮಾವ, ಮಾವ ಅನ್ನು.
ಮಾಮಾರಿ,
ಸರಿ.
ಮನೆಗ್ ಬರ್ರಿ, ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ, ಶೇಂಗಾ ಚಟ್ನಿ ಮಾಡ್ತೀನಿ, ಕೆಂಪು ಚಟ್ನಿ ಐತಿ.
ಹಾ. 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 ಎಲ್ಲಿ ಹಚ್ಕೊಲೆವ ತಗೊಂಡದನ್ನ? ನಾಂದು ಮಾತು ನನಗ ಹೊಳ್ಳಿಟ್ಟಲ್ಲಪ್ಪ.
ನಾ ಅಂದಿದ್ ನೀ ಅಂದಿ.
ನೀನ್ ನನ್ಗೆ ನಿನಗ ಮೂರು ಬುಟ್ಟಿ ಸಗಣಿ ತಿನ್ನಂಗ ಆಗ್ಲಿ ನಾನು. ಏ, ಮತ್ತೆ ಯಾಕೆ ಕಟ್ಟೇವಿ? ಮಾವ ಅಂದೆ ಅಂತ ನನ್ ಗಂಡ ಅಂದ್ಬಿಡು ನಡಿತೈತಿ ರೀ ಅಂದ್ಬಿಡು.
ಯಾಕ ಯಾಕ?
ನನಗವ ನೆನಪಾದ.
ಯಾವ?
ಇವನ್ಕಿಂತ ಮೊದಲು ಲವ್ ಮಾಡಿದ್ನವ.
ಅಂದ್ರ ನಾನ ಲಾಸ್ಟನ?
ಕರಿಲ.
ಅಯ್ಯೋ.
ಅವನು ಬಂದಾನ. ನೀವು ಊರ ಬೆನ್ನ ಹತ್ತೈತೆ ನನಗ.
ನಿಂಬೆ ಹುಳಿ.
ನಮ್ಮನ್ ಏನ್ರಿ ಎಲ್ಲ ಸೊಳ್ಳಿವು ಕಿವ್ಯಾಗ ಮೂನ್ಯಾಗ ಹೋಗಿ ಕುಯ್ ಅಂತವು.
ಏನಂತಪ್ಪ?
ಕೊಯ್ ಅಂತ.
ಕುಯ್ ಕುಯ್ ಕುಯ್.
ಇವ ಎಲ್ಲಿಂದ ಸಿಕ್ತೆ?
ಇವ್ರ ಕಾಲೇಜಿನಾಗ.
ಅಲ್ಲೇನ್ ಮಾಡ್ತಿದ್ವ?
5 ರೂಪಾಯಿ ಡಬ್ಬಿ.
ಅದಕ್ಕೆ
ಅನ್ಬಾರ್ದಂಗ.
5 ರೂಪಾಯಿ ಡಬ್ಬಿನ
ಅದ್ರಾಗ ಉಣ್ತಾನವ.
ಕಾಲೇಜ್ ಮುಂದೆ ಇಟ್ಟಿಯಲ್ಲ ನೀನು ಗಂಡು ಗಬ್ರು.
ನೋಡ್ ದೋಸ್ತ, ನನ್ನ ಬಿಸ್ನೆಸ್ ಇರೋದು ಇವ್ರ ಕಾಲೇಜ್ ಎದುರಿಗೆ.
ಹಾ.
ಇವ್ರ ಕಾಲೇಜ್ ಒಳಗ ಮೂರ ಬಾತ್ರೂಮ್ ಅದವು.
ಹಾ.
ನನ್ನ ಸುಲಭ ಶೌಚಾಲಯದಾಗ 40 ಬಾತ್ರೂಮ್ ಅದವು. ಬೆಳಗಾವಿ ಮುಂಜಾನೆ ಇವ್ರ ಕಾಲೇಜ್ ಕಡೆ ಹೋಗ್ತಾನೆ, 40 50 ಜಾಪಾಲ್ ಹೋಗಿ ತೊಗೊಂಬಂದಿರ್ತಾನೆ. ನೀರಾಗ ಜಜ್ಜ್ ಹಾಕಿ ಬಂದು ಬಿಡ್ತಾನೆ. ಹುಡುಗರು ಬಂದು ನೀರು ಕುಡಿತಾವು. ಇದು ಹತ್ತತ್ತ ಸೀದಾ ನನ್ನ ಸುಲಭ ಶೌಚಾಲಯಕ್ಕೆ ಬರ್ತಾರೆ. ನಾರ್ಮಲ್ ಮಂದಿಗೆ 20 ರೂಪಾಯಿ ತಗೊಂಡ್ರೆ 50 ರೂಪಾಯಿ ತಗೊಂತಾನೆ.
ಮತ್ತ ಅರ್ಜೆಂಟ್ ಇರ್ತತಿ, ಎಲ್ಲಿ ಹೋಗ್ಬೇಕು?
ದಿನಕ್ಕೆ ಏನಾರ ಒಂದು 10 ಸಲ ಬರ್ತಾರ, ಸಾಕಲ್ಲ, ಕಲೆಕ್ಷನ್ ರಗಡ್ ಆಗತ್ತ ನಮಗೆ.
ಈಗ ನಾನು ಬರ್ತೀನಿ, ನನ್ನ ಕೆಲಸ ಬಿಟ್ಟು.
ನೀರು ಹೊರಗೆ ಬರಕ್ ನೋಡ ಕಡೆ.
ನೀರು ಹೋಗಾಕ.
ನಡಿ ರುದ್ರಾಕ್ಷಿ, ನಾನು ನಿನ್ಗೊಂದು ಅಪಾರ್ಟ್ಮೆಂಟ್ ಕಟ್ಟಿಸ್ಕೊಡ್ತೇನೆ.
ಬರೇ ಕೆಳಗ್ ಬಾತ್ರೂಮ್ ಇರ್ತಾವ ನೋಡಲ್ಲಿ.
ಒಂದು ಟಮ್ ಟಮ್ ಗಾಡಿ ತರಿಸ್ಕೊಡ್ತೇನೆ.
ಎದಕ್ಕೆ?
ನೀರ್ ತರಕ.
ನನ್
ಆಕಿನ ನೀರ್ ತಂದು ಹಾಕುದಾನ? ಅಯ್ಯೋ.
ನಾ ನಿನ್ ಮದುವೆ ಆಗಿಬಿಡೋಣ.
ಮದುವೆ ಆಗೈತೆ ಆಕಿದು. ನಾನು ಒಬ್ಬ ಅದೇನ್ ನೋಡಿಯಪ್ಪ.
ಯಾರು ನೀನು?
ನಾ ಅವಳ ಭಗ್ನ ಪ್ರೇಮಿಯಪ್ಪ, ಬಾಬು ಅಂತ ಬಾಬು.
ಓ, ನೀ ಏನ ಹಿಂದಿ ನೋಡಿ ಹೆಣ್ಮಕ್ಳು ಚಪ್ ಚಪ್ಪಲ್ಲಿ ಹೊಡೆದು ನಿನಗೆ ಕತ್ತಿ ಮೇಲೆ ಮೆರವಣಿಗೆ ಮಾಡಿದ್ರೆ ನಿನ್ಗೆ ಏನದು?
ಎಷ್ಟ್ ಫೇಮಸ್ ಆಗಿ ನೋಡಿ. ಆಕಿನ ಮದುವೆ ಆಗೈತಿ ಅಣ್ಣ.
ಸುಳ್ಳು ಬಡವ ಎಲ್ಲ ಬರ್ಜೇರಿ ಮದುವೆ ಹಾಕೊಂಡ್ ಮಾಡಿ ನೀನು.
ಯಾರೇನ್ ಭರ್ಜರಿ ತಾತ ನೋಡ.
ಹೋಗ.
ರುದ್ರಾಕ್ಷಿ.
ಮುಗಿಯಿತೆ ಆರಂಭದ ಮುನ್ನ.
ಇದು ಏನನ್ನ ತಿಳಿಲಿಲ್ಲ.
ಶಾಂತಿ ಸಮಾಧಾನ.
ಶಾಂತಿ ಸಮಾಧಾನ.
ರುದ್ರಾಕ್ಷಿ, ನಾನು ನಿನಗೆ 5 ತೊಲಿ ಉಂಗುರ ಮಾಡಿಸ್ಕೊಟ್ಟಿದ್ನಲ್ಲ.
ನಿಂದು ಹೋಗೈತಿ ಯಾಕಕ್ಕ?
ಹೋಗೈತು ಯಪ್ಪ, ನೀ ಮಾಡಬಾರ್ದಾಗಿತ್ತು. ಎಲ್ಲೋದ ಗಂಗಾ ನಾ ಕೊಟ್ಟ ರಿಂಗ, ಮಾರಿ ಕೊಟ್ಟಿದ್ನಲ್ಲ ಶೇಂಗ, ಹೇಳು ಗಂಗಾ ನನ್ನ ರಿಂಗ.
ಬ್ಯಾರಲ್ ಯಾಕೆ ತಂದಿದ್ ನಾವು?
ನಾನು ಹೊತ್ಕೊಂಡು ಹೋಗಕ್ಕ.
ಹೋಗ್ಬಿಡು, ಮದುವೆ ಆಗೈತಲ್ಲ, ನನ್ನ ತಂಗಿ ಇದ್ದಂಗ ಆಗತ್ತಕ್ಕೆ. ತಂಗಿ.
ಅಣ್ಣ.
ನೀ ಯಾಕೆ ಅಂತೀಯ ಒಂದೊಂದ್ ಸಾಯ ಹೊಡ್ಯಾಕತ್ತಿ ನೋಡ್ ತಂಗಿ, ಇವ ಅದನಲ್ಲಿವ ನಿನ್ ಗಂಡವ, ನಿನ್ ಗಂಡ.
ಹೌದಪ್ಪ.
ಅಮ್ಮ, ಅವಂಗ ಸಿಟ್ಟು ತರಿಸ್ಬೇಡವ. ನಿನಗ್ ಸಿಟ್ಟು ಬಂದ್ರೆ ಬರೀ ಕೈಲೇ ಹೊಡಿಬೇಡವ.
ಮತ್ತ?
ಮೆಟ್ಟ ಮೆಟ್ಟಿಲೆ ಹೊಡಿಯವ.
ಹರಿತಂದ್ರ?
ನಾ ತಂದು ಕೊಡ್ತೀನಿ ಅವ.
ಅದು ನೀನೇ ತರ್ತೀಯ?
ಅಯ್ಯೋ, 4 ಎಕರೆ ಹೊಲನ ಹೋಗೈತಿ, ಎರಡು ಚಪ್ಪಲ್ ತಂದು ಕೊಡುದಿಲ್ಲ. ಅವ್ವ ಅಂದ್ರೆ ಹೇಳಿ, ಇನ್ನ ಒಂದ್ ಜೋಡ್ ತಂದು ಕೊಡ್ತೀನಿ. ಚಪ್ಪಲಿಂದ ಮುಗಿಬೇಕು ತಿಂಡಿ ಇಲ್ಲ, ನಂದರ ಮುಗಿಬೇಕು.
ಹೋಗ್ಲಿ ಬಿಡಿ, ಯಾಕೆ ಚಿಂತೆ ಮಾಡ್ತಿ? ನಿನಗ ನನಕ್ಕಿಂತ ಒಳ್ಳೆ ಹುಡುಗಿ ಸಿಗ್ತಾಳ.
ಇದು ಲಾಸ್ಟ್ ಡೈಲಾಗ್. ಹೋಗ ಹೋಗು, ಏನೋ ನೆನಪಾಗ.
ಮಾತು ತಪ್ಪಿದಳು, ಏನಾಯ್ತು ಕಂಡ ಕನಸುಗಳು.
ಜೀವ ತತ್ತರಿಸಿ ಮಂಜಾಯ್ತು ಪ್ರೀತಿ ಕಣ್ಣುಗಳು. ಮರೆತೆಯ ಹೃದಯವು ಅಳುವ ಹಾಡು.
ನನಗೆ ಯಾವ ಹಾಡು ಕಾದತ್ತಿ?
ಏನಾಯ್ತು?
ಹಾಡು ಕೇಳ್ತಾನೆ ನೀನು?
ಇಲ್ಲಪ್ಪ.
ಅಯ್ಯಯ್ಯೋ, ನನ್ನ ತಾಳಿ ಕೊಟ್ಟು ಬಿಡು ನಾವು. ಯಾಕ?
ತಾಳಿ ಕೊಡಂಗಲ್ಲ.
ಅದಕ್ಕೆ ಚಂದ ಬಾಳೆ ಮಾಡ್ತೀವಿ ಹೇಳಿ ಮತ್ತೆ.
आके तेरी बाहों में हर शाम लगे सिंदूरी, ओ आके तेरी बाहों में हर शाम लगे सिंदूरी, मेरे मन को महकाए, मेरे मन को महकाए तेरी मन की कस्तूरी, आके तेरी बाहों में हर शाम लगे सिंदूरी।